ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಂದು ಜಮಾ ಆಗ್ತಾ ಇದೆ. ಅಂಡ್ ಹಣ ಅನ್ನೋದು ಕೂಡ ರಿಲೀಸ್ ಆಗಿದೆ. ಹಾಗಿದ್ರೆ ಯಾವ್ಯಾವ ಜಿಲ್ಲೆಗಳಿಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗಿದೆ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರ ಜೊತೆಗೆ ಒಂದು ಮುಖ್ಯವಾದಂತಹ ಮಾಹಿತಿಯ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅನ್ನೋದನ್ನ ತಿಳ್ಕೋಬೇಕು. ಜೊತೆಗೆ ನಾನು ಒಂದು ಮುಖ್ಯವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ಆ ಒಂದು ಮುಖ್ಯವಾದಂತಹ ಮಾಹಿತಿ ನಿಮ್ಗೆ ಯೂಸ್ ಆಗುತ್ತೆ ಅಂತಾನೆ ಅನ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಕೂಡ ನೀವು ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಿಮ್ಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಏನೋ ಬಿಡುಗಡೆ ಆಗಿದೆ, ಬಟ್ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂದ್ಬಿಟ್ಟು ನಾನು ತಿಳಿಸ್ತೀನಿ. ಮೊದಲನೇ ಹಂತದಲ್ಲಿ ಬಂದು gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬಂದಿತ್ತು. ಆದ್ರೆ ಇವಾಗ ಕೆಲವೊಂದಷ್ಟು ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ತುಮಕೂರು, ಕೋಲಾರ, ಚಾಮರಾಜನಗರ, ಸೊ ಇದೇ ತರ ಅಂದ್ರೆ ಬಿಡುಗಡೆ ಆಗಿರುವಂತದ್ದು. ಬೆಳಗಾವಿಗೂ ಕೂಡ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಂದು ಜಮಾ ಆಗ್ತಾ ಇದೆ. ಈಗಾಗಲೇ ಒಂದ್ 5-6 ಜಿಲ್ಲೆಗಳಿಗೆ ಹಣ ಅನ್ನೋದು ಬಂದಿದೆ. ಕೋಲಾರಕ್ಕೂ ಕೂಡ ಬಂದಿದೆ. ಇದೇ ತರ ಹೋಗ್ತಾ ಹೋಗ್ತಾ ದಿನದಿಂದ ದಿನಕ್ಕೆ ಹಣ ಅನ್ನೋದು ಬರ್ತಾ ಹೋಗುತ್ತೆ ಎಲ್ಲಾ ಜಿಲ್ಲೆಗಳಿಗೂ. ಅಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳ ಅಂದ್ರೆ ಅರ್ಜಿ ಸಲ್ಲಿಸಿರ್ತಾರಲ್ಲ gruhalakshmi ಯೋಜನೆಗೆ, ಅಂತಹ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬರ್ತಾ ಹೋಗುತ್ತೆ. ಕೆಲವೊಂದಷ್ಟು ಮಹಿಳೆಯರು ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ದಯವಿಟ್ಟು ಆತಂಕಕ್ಕೆ ಒಳಗಾಗ್ಬೇಡಿ. ದಿನದಿಂದ ದಿನಕ್ಕೆ ಅಂದ್ರೆ ಜಿಲ್ಲೆಗಳಿಗೆ ಬರೋದ್ರಿಂದ ನಿಮ್ಮ ಒಂದು ಜಿಲ್ಲೆಗೂ ಕೂಡ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದು ತಲುಪತ್ತೆ. ಸೊ ನಿಮ್ ಖಾತೆಗೂ ಕೂಡ ಬಂದು 2000 ರೂಪಾಯಿ ಹಣ ಜಮಾ ಆಗತ್ತೆ ಅಂತ ಕೂಡ ನಾನು ಹೇಳ್ತೀನಿ. ಅಂದ್ರೆ ಯಾರು ಕೂಡ ಇವಾಗ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಟೆನ್ಷನ್ ತಗೊಳ್ಳೋದಕ್ಕೆ ಹೋಗ್ಬೇಡಿ, ಹಣ ಅನ್ನೋದು ಬಂದೇ ಬರುತ್ತೆ. ಸೊ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಂದಕ್ಕೇನೆ ಬಂದಿತ್ತು. ಆಗೆಲ್ಲ ತುಂಬಾ ಮಹಿಳೆಯರು ಟೆನ್ಷನ್ ತಗೋಬಿಟ್ಟಿದ್ರಿ, ಬರೀ ಒಂದ್ ಜಿಲ್ಲೆಗೆ ಮಾತ್ರ ಹಣ ನೀಡಿದ್ರೆ ನಮ್ ಜಿಲ್ಲೆಗೆ ಯಾಕೆ ನೀಡಿಲ್ಲ, ನಮ್ ಜಿಲ್ಲೆಗೆ ಯಾಕೆ ನೀಡಿಲ್ಲ ಅನ್ನುವಂತಹ ಪ್ರಶ್ನೆ ಕೂಡ ನೀವು ಇಟ್ಕೊಂಡಿದ್ರಿ. ಬಟ್ ಇವಾಗ ನಿಮ್ಮ ಜಿಲ್ಲೆಗಳಿಗೂ ಕೂಡ ಹಣ ಅನ್ನೋದು ಜಮಾ ಮಾಡ್ತಾ ಇದ್ದಾರೆ ಸರ್ಕಾರ. ಕೆಲವೊಂದಷ್ಟು ಇಶ್ಯೂಸ್ ಇಂದ ಈ ರೀತಿ ಸಮಸ್ಯೆ ಉಂಟಾಗಿದೆ ಅಂತ. ಸೊ ಇದ್ರ ಬಗ್ಗೆ ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ರು. ಈ ರೀತಿಯಾದಂತಹ ಸಮಸ್ಯೆ 20ನೇ ಕಂತಿನಲ್ಲೂ ಕೂಡ ಉಂಟಾಗತ್ತೆ, 19ನೇ ಕಂತಿನಲ್ಲೂ ಕೂಡ ಉಂಟಾಗಿತ್ತು, ಈಗ 20ನೇ ಕಂತಲ್ಲೂ ಕೂಡ ಉಂಟಾಗತ್ತೆ ಅಂತ. ಅದೇ ರೀತಿ ಈಗ ಸಮಸ್ಯೆ ಅನ್ನೋದು ಉಂಟಾಗಿದೆ. ತುಂಬಾನೇ ಅಂತಂದ್ರೆ ಹೋದ ತಿಂಗಳಲ್ಲಿ 50% ಒಂದೇ ಸಲ 50% ಮಹಿಳೆಯರ ಖಾತೆಗೆ ಹಣ ಜಮಾ ಮಾಡಿದ್ರು. ಬಟ್ ಈಗ ಬರೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಂದಕ್ಕೇನೆ ಹಣ ಅನ್ನೋದನ್ನ ರಿಲೀಸ್ ಮಾಡಿದ್ರು, ಬೇರೆ ಜಿಲ್ಲೆಗಳಿಗೆ ರಿಲೀಸೇ ಮಾಡಲಿಲ್ಲ. ಈಗ ಒಂದು 6-7 ಜಿಲ್ಲೆಗಳಿಗೆ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ನಿಮಗೂ ಕೂಡ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇದರ ಜೊತೆಗೆ ನಾನು ನಿಮಗೆ ಒಂದು ಮುಖ್ಯವಾದಂತಹ ಮಾಹಿತಿನೂ ಕೂಡ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸ್ಕ್ರೀನ್ ಮೇಲೆ ಒಂದು ಫೋಟೋ ಬರ್ತಾ ಇದೆ, ಅದನ್ನ ನೋಡ್ಬೋದು. ಸೊ ಉಚಿತವಾಗಿ ಟ್ರೋಫಿ ಗೆಲ್ಲಿಕ್ಕೆ ಇವಾಗ ನಿಮಗೆ ಫ್ರೀಯಾಗಿ 3 ತಿಂಗಳು ರೀಚಾರ್ಜ್ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಈ ರೀತಿ ಮೆಸೇಜ್ ಬರ್ತಾ ಇರೋವಂಥದ್ದು. ಬಹುಮಾನ ಗೆಲ್ಲಿರಿ ಅಂತ ಅಂದ್ಬಿಟ್ಟು 3 ತಿಂಗಳು ರೀಚಾರ್ಜ್ ಕೊಡ್ತೀವಿ. ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಬೇರೆ ಬೇರೆ ಸಿಮ್, ಯಾವ ಸಿಮ್ ಆದ್ರೂ ಆಗಿರ್ಬೋದು, ಉಚಿತವಾಗಿ ಈ ಲಿಂಕ್ನ ಕ್ಲಿಕ್ ಮಾಡಿ, ಈ ತರ ಶೇರ್ ಮಾಡಿ, ಒಂದು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ ಅಂತ ಎಲ್ಲ ಏನೇನೋ ಕೇಳ್ತಾ ಇರ್ತಾರೆ. ಈ ತರ ಮೆಸೇಜ್ನ ನಂಬ್ಕೊಂಡು ನೀವು ಬೇರೆಯವ್ರಿಗೆಲ್ಲ ಶೇರ್ ಮಾಡಿ ಕೂತ್ಕೊಂಡಿರ್ತೀರ. ಈಗಾಗಲೇ ತುಂಬಾ ಜನ ಶೇರ್ ಮಾಡಿರ್ತೀರಾ. ಇದು ತುಂಬಾನೇ ಫೇಕ್ ನ್ಯೂಸ್, ಓಕೆನಾ? ಇದು ಯಾವುದೇ ತರ ನಿಮ್ಗೆ 3 ತಿಂಗಳು ಉಚಿತ ರೀಚಾರ್ಜ್ ಅನ್ನೋದನ್ನ ಕೊಡೋದಿಲ್ಲ. ಇದಕ್ಕಿಂತ ಹಿಂದೆ ಕೂಡ CM Siddaramaiah ಅವ್ರದ್ದು ಮೆಸೇಜು ಅವರ ಹೆಸರನ್ನ ತಗೊಂಡು ಇದೇ ತರ ಸೇಮ್ ಮಾಡಿದ್ದಂಥದ್ದು. 3 ತಿಂಗಳು ಫ್ರೀ ರೀಚಾರ್ಜ್ ಬರುತ್ತೆ CM Siddaramaiah sir ಅವ್ರ ಕಡೆಯಿಂದ ಅಂತ ಅಂದ್ಬಿಟ್ಟು. ಇದು ಎಲ್ಲ ಕೂಡ ಫೇಕು. ಸುಮ್ಮನೆ ಈಗ ಯಾರೋ ಒಬ್ರು ನಿಮ್ಮ ಮೊಬೈಲ್ಗೆ ಬಂದು ಶೇರ್ ಮಾಡ್ತಾರೆ ಅಂದಾಗ ನೀವು ಕೂಡ ಮೊಬೈಲ್ನ ಚೆಕ್ ಮಾಡ್ತೀರಾ, 3 ತಿಂಗಳು ರೀಚಾರ್ಜ್ ಉಚಿತವಾಗಿ ಸಿಗುತ್ತಾ ಅಂತ ಅಂದ್ಬಿಟ್ಟು ನೀವು ಕೂಡ ಲಿಂಕ್ನ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿ ಅದನ್ನ ಕೆಲವೊಂದಷ್ಟು ಜನಗಳಿಗೆ ಶೇರ್ ಮಾಡ್ತೀರಾ. ಈ ತರ ಎಲ್ಲ ಮಾಡೋದಕ್ಕೆ ಹೋಗ್ಲೇಬೇಡಿ ದಯವಿಟ್ಟು. ಇದೇ ತರ ಹೋದ್ಸಲ ಆಗಿ ಅಂದ್ರೆ ಈ ತರ ಮಾಡ್ಲಿಕ್ಕೆ ಹೋಗಿ ಲಿಂಕ್ನ ಕ್ಲಿಕ್ ಮಾಡಿ ಅಮೌಂಟ್ ಅನ್ನೋದನ್ನೇ ಕಳ್ಕೊಂಡ್ಬಿಟ್ಟಿದ್ರು. ಬ್ಯಾಂಕ್ ಬ್ಯಾಲೆನ್ಸು 0 ಇತ್ತು. SBI ಅಲ್ಲಿ ಇದೇ ತರ ಎಷ್ಟೋ ಅಂದ್ರೆ ಬ್ಯಾಂಕ್ಗಳು ಅಂದ್ರೆ ಬ್ಯಾಂಕ್ ಡೀಟೇಲ್ಸ್ನ ಹ್ಯಾಕ್ ಮಾಡ್ಕೊಂಡು ಹಣನ ತಗೊಂಡಿದ್ದಾರೆ. ಈ ತರ ಮಾಡ್ತಾ ಇರ್ತಾರೆ. ಏನೋ ಒಂದು ಅವ್ರ ವೆಬ್ಸೈಟ್ ಬಂದು ವಿಸಿಟ್ ಮಾಡ್ಲಿ ಅಂತನೋ, ಅಥವಾ ಅವ್ರಿಗೇನೋ ಎನ್ಕರೇಜ್ ಆಗ್ಲಿ ಅಂತನೋ, ಅಥವಾ ನೀವು ಆ ಒಂದು ಅಂತಂದ್ರೆ ಕ್ಲಿಕ್ ಮಾಡಿ ಬೇರೆಯವ್ರಿಗೆ ಶೇರ್ ಮಾಡಿ ಶೇರ್ ಮಾಡಿ ಅವ್ರಿಗೇನೆ ಅಲ್ಲಿ ನೇಮ್ ಬರುವಂಥದ್ದು. ಅವರ ಒಂದು ವೆಬ್ಸೈಟ್ನ ನೀವೆಲ್ಲರೂ ಹೋಗಿ ನೋಡ್ತೀರಾ, ಅವ್ರಿಗೆ ವ್ಯೂಸ್ ಅನ್ನೋದು ಸಿಗುತ್ತೆ. ಸೊ ಅವ್ರಿಗೆ ಪರಿಚಯ ಮಾಡ್ಕೊಟ್ಟಂಗಾಗತ್ತೆ ಅವ್ರದ್ದು ಒಂದು ವೆಬ್ಸೈಟ್ನ. ಈ ಥರ ಎಲ್ಲ ಮೋಸ ಮಾಡಿ ಗಿಮಿಕ್ಕಿಂದ ಶೇರ್ ಮಾಡ್ತಾ ಇರ್ತಾರೆ. ಅದನ್ನ ನೋಡಿದಂತಹ ನಮ್ಮ ಜನಸಾಮಾನ್ಯರು ಕೂಡ ನನ್ಗೇನೆ ತುಂಬಾನೇ ಸಾಕಷ್ಟು ಮೆಸೇಜಸ್ ಇದೆ ಬಂದಿದೆ. ಅದರಿಂದ ನಾನು ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ತಿಳಿಸ್ತಾ ಇರುವಂಥದ್ದು. ಈ ತರ ಮೆಸೇಜಸ್ನ ಯಾವತ್ತೂ ನೀವು ಕ್ಲಿಕ್ ಮಾಡಕ್ ಹೋಗ್ಬೇಡಿ. ಸರ್ಕಾರದ ಮುಖಾಂತರ ಆಗ್ಲಿ ಅಥವಾ ಮತ್ತಿತರ ಆಗ್ಲಿ ಯಾರು ಫ್ರೀ ಆಗಿ ಈ ತರ ಉಚಿತವಾದಂತಹ ರೀಚಾರ್ಜ್ ಅನ್ನೋದನ್ನ ಕೊಡೋದಿಲ್ಲ. ಏನೋ ಒಂದು ವೆಬ್ಸೈಟ್ ಬಂದು ನೋಡ್ಲು ಅಥವಾ ಅಮೌಂಟ್ ಈಗ ನಿಮ್ ಬ್ಯಾಂಕನ್ನೇ ಅವರು ಇದು ಮಾಡ್ಕೊಂಡು ಸೊ ಅಮೌಂಟ್ ಇರೋದನ್ನೆಲ್ಲ ತಗೊಂಡ್ಬಿಡ್ತಾರೆ. ಈ ತರ ಎಲ್ಲ ಕೆಲಸಗಳು ನಡೀತಾ ಇರುತ್ತೆ. ಸೊ ಅದರಿಂದ ಎಲ್ಲರೂ ಕೂಡ ಹುಷಾರಾಗಿರಿ ದಯವಿಟ್ಟು. ಈ ತರ ಯಾವುದೇ ಒಂದು ಮೆಸೇಜ್ ಬಂದ್ರೂ ಅದನ್ನ ಕ್ಲಿಕ್ ಮಾಡೋದು, ಅದನ್ನ ಶೇರ್ ಮಾಡೋದು ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ, ಓಕೆನಾ? ಈ ತರ ಆಗ್ಲೇ ಸುಮಾರು ಜನ ಹಣನ ಕಳ್ಕೊಂಡ್ಬಿಟ್ಟಿದ್ದಾರೆ. ಹಣನ ಕಳ್ಕೊಂಡಿರೋರ್ದು ಕೂಡ ಟಿವಿಲೆಲ್ಲ ಕೂಡ ತೋರಿಸಿದ್ರು. ಅದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಮಾಹಿತಿ ಗೊತ್ತಿರುತ್ತೆ ಅಂತ ಕೂಡ ನಾನು ಹೇಳ್ತೀನಿ. ಈ ಥರ ಎಲ್ಲ ನಂಬ್ಕೊಂಡು ನೀವು ಅದನ್ನ ಕ್ಲಿಕ್ ಮಾಡಿಕೊಂಡು ಎಲ್ಲ ಜನಗಳಿಗೂ ಶೇರ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯಲ್ಲಾಗಿರ್ಬೋದು, ಅವ್ರು ಅದನ್ನ ನೋಡಿ ಅವ್ರೊಂದು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ, ಅವರು ನೋಡಿ ಅವ್ರೊಂದು ಸ್ವಲ್ಪ ಜನಕ್ಕೆ, ಇದೇ ಥರ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಯಾರಿಗೂ ಉಚಿತ ರೀಚಾರ್ಜಲ್ಲಿ ಸಿಗೋದಿಲ್ಲ. ಏನೋ ಒಂದು ವೆಬ್ಸೈಟ್ಗೆ ವ್ಯೂಸ್ ಬರಲಿ ಅಂತ ಈ ಥರ ಗಿಮಿಕ್ನ ಮಾಡಿಕೊಂಡು ಶೇರ್ ಮಾಡಿಕೊಂಡು ವ್ಯೂಸ್ನ ಅಂದರೆ ತಗೋತಾರೆ. ವ್ಯೂಸ್ ಅನ್ನೋದಕ್ಕಿಂತ ನಿಮ್ಮದು ಏನಾದರೂ ಬ್ಯಾಂಕ್ದು ಸೊ ಅವ್ರಿಗೆ ಇದಾಯ್ತು ಅಂತಂದ್ರೆ ನಿಮ್ಮ ಅಮೌಂಟ್ ಅನ್ನೋದನ್ನು ಕೂಡ ಕಟ್ ಮಾಡ್ಕೊಂಡು ಬಿಡ್ತಾರೆ. ಅವ್ರಿಗೆ ಡೀಟೇಲ್ಸ್ ಅದು ಈ ತರ ಮಾಡೋರು ಇರ್ತಾರೆ, ಈ ತರ ಕೆಲಸಗಳನ್ನ ಮಾಡೋರು ತುಂಬಾ ಜನ ಇರ್ತಾರೆ. ಆದ್ರಿಂದ ಹುಷಾರಾಗಿರಿ ಅಂತ ಕೂಡ ಹೇಳ್ತಾರೆ. ಸೊ ಮೊಬೈಲ್ನಲ್ಲೂ ಕೂಡ ನೀವು ಬೇರೆಯವ್ರಿಗೆ ಕರೆ ಮಾಡುವಾಗ ಹೇಳ್ತಾ ಇದ್ರಲ್ವಾ, ನಿಮ್ಮ ಅಂದ್ರೆ ಮೊಬೈಲ್ಗೆ ಏನೇ ಒಂದು ಮೆಸೇಜ್ ಬರ್ಲಿ, ಏನೇ ಒಂದು ಇದು ಬರ್ಲಿ, ತೆಗೆದು ನೋಡೋಕ್ ಹೋಗ್ಬೇಡಿ, ಅಂದ್ರೆ ಸೈಬರ್ ಕ್ರೈಮ್ಗಳಾಗಿರ್ಬೋದು, ಈ ತರ ಎಲ್ಲ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೊಂಡು ಒಂದ್ಸಲ ಯೋಚನೆ ಮಾಡಿ, ಈ ತರ ಎಲ್ಲ ಫ್ರೀಯಾಗಿ ಕೊಡಕ್ ಸಾಧ್ಯನಾ, ಈ ತರ ಎಲ್ಲ ನೀವು ಯೋಚನೆ ಮಾಡಿದ್ರೆ ನಿಮ್ಗೂ ಕೂಡ ಏನು ನಿಜ ಅನ್ನೋದು ಗೊತ್ತಾಗುತ್ತೆ. ಸೊ ನಾನು ಹೇಳ್ಬೇಕು ಅಂತಾನೆ ಇದ್ದೆ, ನನಗೆ ತುಂಬಾ ಸುಮಾರು ಮೆಸೇಜಸ್ ಬಂದಿದ್ದು, ಅದರಿಂದ ನಾನು ಸೊ ವಿಡಿಯೋ ಮಾಡಿ ತಿಳಿಸಿದ್ರೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋವಂಥದ್ದು. ಈ ಒಂದು ಮುಖ್ಯವಾದಂತಹ ಮಾಹಿತಿನೂ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಈ ಥರ ಯಾರ್ಯಾರು ನಿಮಗೆ ಶೇರ್ ಮಾಡಿದ್ರು ಅವರೆಲ್ರಿಗೂ ಕೂಡ ಶೇರ್ ಮಾಡಿ, ಅದು ಫೇಕ್ ಅಂತ. ಈ ಒಂದು ವಿಡಿಯೋನ ಶೇರ್ ಮಾಡೋ ಮುಖಾಂತರ ಏನಾದರೂ ಗೊತ್ತಾಗತ್ತೆ ಅವ್ರಿಗೆ ಫೇಕ್ ಇದು ಅಂತ ಅಂದ್ಬಿಟ್ಟು. ಇದೇ ಥರ ಸುಮಾರು ಈ ಥರ ಮೆಸೇಜಸ್ಗಳನ್ನ ಶೇರ್ ಮಾಡಿ ಶೇರ್ ಮಾಡಿ ಅಂತ ಇದು ಮಾಡಿಕೊಂಡು ಫ್ರೀಯಾಗಿ ರೀಚಾರ್ಜ್ ಸಿಗುತ್ತೆ, ನಿಮಗೆ ಫ್ರೀಯಾಗಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ, ಫ್ರೀಯಾಗಿ ನಿಮಗೆ ಏನೇನೋ ಹೇಳ್ತಾ ಇರ್ತಾರಲ್ಲ, ನಿಮ್ಗೆ ಗೊತ್ತೇ ಇರುತ್ತೆ, ಈ ಥರ ಎಲ್ಲ ಮೋಸ ಮಾಡ್ತಾ ಇರ್ತಾರೆ. ದಯವಿಟ್ಟು ಅದನ್ನ ನಂಬ್ಕೊಂಡು ನೀವು ಲಿಂಕ್ ಕ್ಲಿಕ್ ಮಾಡೋದಾಗ್ಲಿ ಅಥವಾ ಮತ್ತಿತರ ಆದರೂ ಶೇರ್ ಮಾಡೋದಾಗ್ಲಿ, ಆದರೂ ಅಂದರೆ ನಿಮ್ಮದು ಏನಾದರೂ ಡೀಟೇಲ್ಸ್ ಕೇಳಿದ್ರೆ ಕೊಡೋದಾಗ್ಲಿ, ಈ ಥರ ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಜಿಲ್ಲೆಗೆ gruhalakshmi ಯೋಜನೆಯ ಹಣ ಬಂದಿದೆ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಇದರ ಜೊತೆಗೆ ಒಂದು ಮುಖ್ಯವಾದಂತಹ ಮಾಹಿತಿನೂ ಕೂಡ ಶೇರ್ ಮಾಡಿದ್ದೀನಿ ಅಂತ ತಿಳಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಸೊ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.